ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಿಂದೆ ಹೋಗಪ್ಪ ಮೊಬೈಲು.
ಆಯ್ತಣ್ಣ.
ಆಯ್ತು.
ನಮ್ಮ ಪ್ರೀತಿಯ ಅಭಿನಂದನೆಗೆ ಹೋಗ್ಬಿಟ್ಟು ನಾಗರಾಜರವರು, ಮಣಿಗಾರರು, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಚಾಮುಂಡಿ ಬೆಟ್ಟ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಸೂರ್ಯ ಸರ್ ಮುಂದೆ ಬನ್ನಿ ಸರ್. ಸೂರ್ಯ ಸರ್ ಮುಂದೆ ಬನ್ನಿ. ಹಾ ಸಾಕು, ಇಲ್ಲಿ ನೋಡಿ. ಹಲೋ.
ಕಾರ್ಯಕ್ರಮದಲ್ಲಿ ಆಸೀನರಾಗಿ.
ಶಿವಾರ್ಚಕ ಅಂದ್ರೆ ಶಿವನನ್ನ ಪೂಜೆ ಮಾಡೋವನು, ಶಿವನ ಅರ್ಚನೆಯನ್ನು ಮಾಡೋವನು ಅನ್ನುವಂತ ಒಂದು ವಿಷಯ ಮಾತ್ರ ನಮಗೆ ಗೊತ್ತು. ಆದ್ರೆ ಇಲ್ಲಿ ಬಹಳ ಸೂಕ್ಷ್ಮವಾಗಿದೆ ವಿಷಯ. ಶಿವ ಅಂದ್ರೆ ಯಾರು ಅಂತ ಪ್ರಶ್ನೆ ಇಲ್ಲಿ. ಶಿವ ಅಂದ್ರೆ ಅವನ ಆಕೃತಿಯನ್ನ ನೀವು ನೋಡಿ, ಅನಂತನ ಆಕೃತಿ ಅದು, ಗೋಳಾಕೃತಿ ಅದು, ಕರೆಕ್ಟ್ ಅಲ್ವಾ? ಅಂದ್ರೆ ಬ್ರಹ್ಮಾಂಡದ ಸಂಕೇತ, ಬ್ರಹ್ಮಾಂಡದ ಜ್ಞಾನವನ್ನ ತಿಳಿದವನು ಶಿವಾರ್ಚಕ ಅಂತ. ಅದ್ರಲ್ಲಿ ಇನ್ನೊಂದು ಸೂಕ್ಷ್ಮತೆ ಇದೆ, ಬ್ರಹ್ಮಾಂಡದಲ್ಲಿರುವ ಸಕಲ ಜೀವಿಗಳಿಗೂ ಒಳ್ಳೇದಾಗ್ಲಿ ಅಂತ ಅರ್ಚನೆ ಮಾಡುವಂತವನು ಶಿವಾರ್ಚಕ ಅಂತ. ಅಲ್ಲಿ ಬರೀ ಶಿವ ಮಾತ್ರ ಇಲ್ಲ, ಶಿವಲಿಂಗದಲ್ಲಿ ಶಕ್ತಿ ಕೂಡ ಇದ್ದಾಳೆ. ಪಾಣಿಪೀಠ, ನೀರು ಹೋಗುವಂತ ಜಾಗ ಇದೆಯಲ್ಲ, ಅದು ಶಕ್ತಿ ಭಾಗ ಅಂತ ಕರಿತೀವಿ. ಹಾಗಾದ್ರೆ ಶಕ್ತಿ ಅಂದ್ರೆ ಯಾರು? ಶಕ್ತಿ ಅಂದ್ರೆ ಪ್ರಕೃತಿ, ಶಿವ ಅಂದ್ರೆ ಪುರುಷ ಅಂತ. ಇಡೀ ಪ್ರಕೃತಿಯನ್ನೇ ದೇವರೆಂದು ಪೂಜೆ ಮಾಡುವಂತವನು ಶಿವಾರ್ಚಕ. ನೋಡಿ ಎಷ್ಟು ಸೂಕ್ಷ್ಮತೆ ಇದೆ. ಅದಷ್ಟೇ ಅಲ್ಲ, ಶಿವನ ಇನ್ನೊಂದು ಅವತಾರ ಇದೆ, ಪಂಚಬ್ರಹ್ಮ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅಂತ ಪೂಜೆ ಮಾಡ್ತೀವಿ. ಈ ಐದು ಶಿವನ ಅವತಾರಗಳಿದೆಯಲ್ಲ, ಆ ಸದ್ಯೋಜಾತ ಅಗ್ನಿತತ್ವವನ್ನು ಇಂಡಿಕೇಟ್ ಮಾಡ್ತಾನೆ. ಇಡೀ ಜಗತ್ತಿನ ಶುದ್ಧತೆಗಾಗಿ ಪೂಜೆ ಮಾಡುವಂತವನು ಶಿವಾರ್ಚಕ. ವಾಮದೇವ ಇಡೀ ಜಗತ್ತಿನಲ್ಲಿ ಕ್ರಿಯಾತ್ಮಕತೆ ಸೃಷ್ಟಿಯಾಗಲಿ ಭಗವಂತನಿಂದ ಪೂಜೆ ಮಾಡುವಂತವನು ಅಂದ್ರೆ ವಾಯು, ವಾಮದೇವ ವಾಯು ತತ್ವವನ್ನು ಇಂಡಿಕೇಟ್ ಮಾಡ್ತಾನೆ. ವಾಯು ಕ್ರಿಯಾತ್ಮಕತೆಯನ್ನು ಉಂಟು ಮಾಡುತ್ತೆ. ಇಡೀ ಜಗತ್ತಿನ ಕ್ರಿಯಾತ್ಮಕತೆಗಾಗಿ ಶಿವನನ್ನ ಪೂಜೆ ಮಾಡುವಂತವನು ಶಿವಾರ್ಚಕ.
ಅಘೋರ ಶಿವ ಜಲತತ್ವವನ್ನು ಇಂಡಿಕೇಟ್ ಮಾಡ್ತಾನೆ. ಇಡೀ ಜಗತ್ತಿಗೆ ಭಾವನಾತ್ಮೆಯ ಸಂಕೇತವಾಗಿ ಎಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿ, ಆನಂದ ಉಂಟಾಗ್ಲಿ ಅಂತೇಳಿ ಅಘೋರನನ್ನ ಪೂಜೆ ಮಾಡುವಂತಹವನು ಶಿವಾರ್ಚಕ. ತತ್ಪುರುಷ ಭೂಮಿ ತತ್ವವನ್ನ, ಭೂತತ್ವವನ್ನ ಇಂಡಿಕೇಟ್ ಮಾಡುತ್ತೆ. ಭೂತತ್ವ ಇಡೀ ಜಗತ್ತಿನ ರಕ್ಷಣೆಯನ್ನ ಮಾಡುತ್ತೆ. ಇಡೀ ಜಗತ್ತಿಗೆ ಈ ಶಿವನಿಂದ ರಕ್ಷಣೆ ಸಿಗ್ಲಿ ಅಂತ ಪೂಜೆ ಮಾಡುವಂತವನು ಶಿವಾರ್ಚಕ. ಈಶಾನ ಕೊನೆಯವನು ಆಕಾಶ ತತ್ವವನ್ನು ಇಂಡಿಕೇಟ್ ಮಾಡ್ತಾನೆ. ಆಕಾಶ ತತ್ವ ಅಂದ್ರೆ ಏನು? ಆಕಾಶ ತತ್ವ ಅಂದ್ರೆ ದೈವಿಕದ ಶಕ್ತಿಯನ್ನ ಉಂಟು ಮಾಡುವಂಥದ್ದು. ಆ ದೈವಿಕದ ಶಕ್ತಿ ಇಡೀ ಜಗತ್ತಿನ ಪ್ರತಿಯೊಬ್ಬರಿಗೂ ಉಂಟು ಮಾಡಲಿ ಅಂತೇಳಿ ಪೂಜೆ ಮಾಡುವಂತವನು ಶಿವಾರ್ಚಕ. ಅದಕ್ಕೋಸ್ಕರ ಶಿವಾರ್ಚಕ ಎಲ್ಲವನ್ನ ತಿಳಿದವನು, ಎಲ್ಲವನ್ನ ತಿಳಿಸುವವನು, ಬಹಳ ಮುಖ್ಯವಾಗಿ ಇಡೀ ಜಗತ್ತಿಗೆ ಒಳಿತನ್ನು ಮಾಡುವವನು, ಮಾಡಿಸುವವನು ಯಾರು ಇದ್ರೆ ಅವ್ರನ್ನ ಶಿವಾರ್ಚಕ ಅಂತಾನೆ. ಪೂಜೆ ಮಾಡುವಂಥದ್ರಲ್ಲಿ ಎಷ್ಟು ಅದ್ಭುತ ಇದೆ ನೋಡ್ರಿ. ಈಗ ನಿಮ್ಮ ಮನೇಲಿ ಒಂದು ಗಣಪತಿ ಪೂಜೆ ಮಾಡ್ತೀವಿ. ಈ ಗಣಪತಿ ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತಾ? ಯಾರು ಹೇಳಿದ್ರೆ ಗಣಪತಿ ಪೂಜೆ ಮಾಡಿದ್ರೆ ಒಳ್ಳೇದಾಗತ್ತಾ? ಯಾವ್ದೋ ಒಂದು ಹೋಮ ಮಾಡಿದ್ರೆ ಒಳ್ಳೇದಾಗತ್ತಾ ಅಂತ ಪ್ರಶ್ನೆ. ಒಳ್ಳೇದಾಗತ್ತೆ ಅನ್ನೋರು ಎಷ್ಟು ಜನ ಕೈ ಎತ್ತಿ? ನಿಮ್ಗೆ ಡೌಟ್, 50% ಕೈ ಎತ್ತುತ್ತಾ ಇಲ್ಲ. ಒಳ್ಳೇದು ಅನ್ನುವಂತ ಸಿಂಬಲ್ ಬಹಳ ಸರಳವಾಗಿದೆ. ಸಕಲ ಜೀವಿಗಳಿಗೂ ಊಟ, ಬಟ್ಟೆ, ಆಹಾರ ಯಾರು ಕೊಡ್ತಾರೋ, ಯಾರಿಂದ ಸಿಗುತ್ತೋ, ಹಾಗಾದ್ರೆ ಇಡೀ ಜೀವನ ಸಮೃದ್ಧಿ ಆಗಿದೆ, ಒಳ್ಳೇದಾಗತ್ತೆ ಅಂತ ಕಾನ್ಸೆಪ್ಟ್. ಅಂದ್ರೆ ಒಂದು 10 ಜನ ಊಟಕ್ಕಾದ್ರೂ ಒಳ್ಳೇದಾಗತ್ತೆ ಅಂತ, ಕರೆಕ್ಟ್ ಅಲ್ವಾ? ಹಾಗಾದ್ರೆ ನೀವು ಒಂದು ಗಣಪತಿ ಪೂಜೆ ಮಾಡ್ತೀರಾ ಅಂತಾನೆ ಇಟ್ಕೊಳ್ಳೋಣ. ಒಬ್ಬ ಅರ್ಚಕ ನಿಮ್ಮ ಮನೆಗೆ ಬಂದು ಒಂದು ಗಣಪತಿ ಪೂಜೆಯನ್ನ, ಒಂದು ಹೋಮವನ್ನ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಆ ಪೂಜೆ ಮಾಡುವಾಗ ಏನೆಲ್ಲ ಮಾಡ್ತೀವಿ ಹೇಳಿ? ವೀಳ್ಯದೆಲೆ ತರಿಸ್ತೀರಾ, ಅಡಿಕೆ ತರಿಸ್ತೀರಾ, ಮೃತ್ಯುಂಜಯನ ಕೊಬ್ಬರಿ ತರಿಸ್ತೀರಾ, ನೈವೇದ್ಯ ಬಾಳೆಹಣ್ಣು ತರಿಸ್ತೀರಾ, 5 ತರದ ಹಣ್ಣು ತರಿಸ್ತೀರಾ, ಅಕ್ಕಿ ತರಿಸ್ತೀರಾ, ಕಾಯಿ ತರಿಸ್ತೀರಾ, ಪನ್ಸಾರಿ ಅಂಗಡಿಯಲ್ಲಿ ಪೂಜೆ ಸಾಮಾನು ತರಿಸ್ತೀರಾ? ಹಾಗಾದ್ರೆ ಕೆಳವರ್ಗದಿರುವ ಎಲ್ಲರಿಗೂ, ಎಲ್ಲ ರೈತರಿಗೂ, ಅಂದ್ರೆ ಬಾಳೆಹಣ್ಣು ಬೆಳೆಯವನಿಗೆ, ವೀಳ್ಯದೆಲೆ ಬೆಳೆಯವನಿಗೆ, ಅಡಿಕೆ ಬೆಳೆಯವನಿಗೆ, ತೆಂಗಿನಕಾಯಿ ಬೆಳೆಯವನಿಗೆ, ಕೊಬ್ಬರಿ ಬೆಳೆಯವನಿಗೆ, ಇವ್ರು ಇಷ್ಟು ಜನಕ್ಕೂ ಒಂದು ಗಣಪತಿ ಪೂಜೆ ಮಾಡೋದ್ರಿಂದ ಜೀವನ ಆಯ್ತು, ಅವ್ರಿಗೆ ವ್ಯಾಪಾರ ಆಯ್ತು, ಅವ್ರ ಜೀವನ ಸಮೃದ್ಧಿ ಆಯ್ತು, ಆ ವ್ಯಾಪಾರದಿಂದ ಅವ್ರಿಗೆ ಅನುಕೂಲ ಆಯ್ತು. ದೇವರ ಪೂಜೆಯ ಕಾನ್ಸೆಪ್ಟ್ ಏನು? ಎಲ್ಲರಿಗೂ ಒಳ್ಳೇದ್ ಮಾಡೋದು ಅಂತ. ನೀವು 10 ಜನಕ್ಕೆ ಊಟಕ್ಕೆ ಹಾಕಿ ಅನ್ನುವಂಥದ್ದಲ್ಲ, ನೀವು ಗಣಪತಿ ಪೂಜೆ ಮಾಡೋದ್ರಿಂದ 10 ಜನಕ್ಕೆ ಊಟ ಸಿಗುತ್ತೆ ಅಂತ. 10 ಜನಕ್ಕೆ ಊಟ ಸಿಕ್ಕಿದ ತಕ್ಷಣ ಆಟೋಮೆಟಿಕಲಿ ನಿಮ್ಗೆ ದೇವರ ದಯ ಆಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ. ಅದಕ್ಕೆ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವ ಎಲ್ಲ ಆಚರಣೆಗಳು ಅದ್ಭುತವಾಗಿದೆ. ಅದನ್ನ ತಿಳ್ಕೊಂಡು ಆಚರಣೆ ಮಾಡುವಂತಹ ಅವಶ್ಯಕತೆ ಇದೆ. ಈ ರೀತಿಯ ಶಿವಾರ್ಚಕರು ಕೇವಲ ಪೂಜೆಯನ್ನಷ್ಟೇ ಮಾಡುವವರಲ್ಲ, ಸಮಾಜದ ಒಳಿತಿಗಾಗಿ, ಕನ್ನಡದ ಹೋರಾಟಕ್ಕಾಗಿ ಕೂಡ ನಮ್ಮ ಹೆಜ್ಜೆ ಇದೆ ಅಂತ ತಿಳಿಸ್ಕೊಡ್ತಾ ಇರುವಂತದ್ದು ನಮ್ಮ ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘ ಅಂತ ಹೇಳಿ ನಾನು ಇಷ್ಟಪಟ್ಟು ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಅಧ್ಯಕ್ಷ, ಅದರ ಜೊತೆಗೆ ಎಲ್ಲ ಪದಾಧಿಕಾರಿಗಳಿಗೆ ಮಲೆಮಹದೇಶ್ವರನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಸಮಾಜದಲ್ಲಿ ಎಲ್ಲೂ ಅಣ್ಣ ತಮ್ಮಂದಿರು ಸಾಮರಸ್ಯದಿಂದ ಬಾಳ್ತಾ ಇಲ್ಲ. ಇದನ್ನು ನಾವು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಅಣ್ಣ ತಮ್ಮಂದಿರ ಒಡೆದಾಟ, ರಕ್ತಪಾತ, ಕೋರ್ಟು ಕಚೇರಿ ತುಂಬಿ ತುಳುಕ್ತಾ ಇದೆ. ಆದ್ರಿಂದ ನಾವು ಅರ್ಚಕರು, ಸಮಾಜದ ಮಾರ್ಗದರ್ಶಕರು, ಈ ಥರದ ಕಾರ್ಯಕ್ರಮಗಳ ಮುಖಾಂತರ ಕೂಡ ಅಣ್ಣ ತಮ್ಮಂದಿರಿಗೆ ನೀವು ಚೆನ್ನಾಗಿ ಬಾಳಿ, ರಾಮ ಲಕ್ಷ್ಮಣರಂತ ಬಾಳಿ ಅಂತ ನಾವು ಹುಡುಕಿ ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನೂರಾರು ಅಣ್ಣ ತಮ್ಮಂದಿರನ್ನ ಹುಡುಕಿ ಅವ್ರನ್ನ ಒಂದೇ ವೇದಿಕೆಯಲ್ಲಿ ಕೂರಿಸಿ ಎಲ್ಲ ಅಣ್ಣ ತಮ್ಮಂದಿರು ರಾಮ ಲಕ್ಷ್ಮಣರ ಮಾರ್ಗದರ್ಶನದಂತೆ ನಡೆಯಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಕನ್ನಡ ರಾಜ್ಯೋತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ, ಮಾತೃಭಾಷೆ, ತಾಯಿ ಭಾಷೆ ಕನ್ನಡ ರಾಜ್ಯೋತ್ಸವ ಇಟ್ಕೊಂಡು ಜೊತೆಗೆ ಆದರ್ಶ ಅಣ್ಣ ತಮ್ಮಂದಿರನ್ನು ಕೂಡ ನಾವು ಇವತ್ತು ಸನ್ಮಾನ ಇಟ್ಕೊಂಡಿದ್ದೀವಿ, ಅಭಿನಂದನೆ. ಐದು ಜೊತೆ ಈಗ ಐದು ಕುಟುಂಬಗಳು, ಒಬ್ರು ಆರು ಜನ, ಒಬ್ರು ಮೂರು ಜನ, ಒಬ್ರು ಇಬ್ಬರು, ಹೀಗೆ ಒಟ್ಟು ಐದು ಕುಟುಂಬಗಳನ್ನು ನಾವು ಆದರ್ಶ ಅಣ್ಣ ತಮ್ಮಂದಿರಿಗೆ ಇವತ್ತು ಸನ್ಮಾನ ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ರೈತ ದಿನಾಚರಣೆ, ವೈದ್ಯರ ದಿನಾಚರಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಹಿತಿಗಳು, ಕನ್ನಡ ಹೋರಾಟಗಾರರು, ಸೈನಿಕರ ದಿನಾಚರಣೆ, ಹೀಗೆ 10 ಹಲವು ಯೋಜನೆಗಳನ್ನು ನಮ್ಮ ರಾಜ್ಯ ಅರ್ಚಕರು ನಾವೇ ಸಮಾಜದ ಮಾರ್ಗದರ್ಶಕರು. ಹಾಗಾಗಿ ಸಮಾಜಕ್ಕೆ ನಾವು ಒಳಿತನ್ನು ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಬರತಕ್ಕಂಥ ಫೆಬ್ರವರಿ ತಿಂಗಳಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಾವು ಮಹಾ ಹೋಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಅರ್ಚಕರ ಸಂಘದಿಂದ ಹಮ್ಮಿಕೊಂಡಿದ್ದೇವೆ. ಬನ್ನೂರು ನಾಗರಾಜು ನಮ್ಮ ಹೆಸರು. ನಾನು ವಿಶ್ವ ಹಿಂದೂ ಪರಿಷತ್ತು ಟಿ ನರಸೀಪುರ ತಾಲೂಕು ಅಧ್ಯಕ್ಷರಾಗಿದ್ದೇನೆ. ವಿಶ್ವ ಹಿಂದೂ ಪರಿಷತ್ತಲ್ಲೂ ಕೂಡ ನಾನು ಸೇವೆ ಮಾಡ್ತಾ ಇದ್ದೇನೆ. ನನ್ನ ಭಾರತ, ನನ್ನ ಕರ್ನಾಟಕ ರಾಜ್ಯ ಅನ್ನೋದೇ ನನ್ನ ಧ್ಯೇಯ. ಈ ಸಂಸ್ಥೆಯಲ್ಲಿ ನಾನು ಅಧ್ಯಕ್ಷನಾಗಿದ್ದೇನೆ.